ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅಂಕಿತನಾಮ ಅಂದರೇನು ಮತ್ತು ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಂಕಿತನಾಮ ಅಂದರೆ ಗುರುತಿಸಲು, ಅಂದರೆ ವ್ಯವಹಾರದ ಅನುಕೂಲಕ್ಕಾಗಿ ನಾವುಗಳು ಇಟ್ಟುಕೊಂಡ ಹೆಸರುಗಳಿಗೆ ಅಂಕಿತನಾಮ ಎನ್ನುವರು. ಅಂಕಿತನಾಮಕ್ಕೆ ಉದಾಹರಣೆಗಳು: ಅಶೋಕ, ಶ್ರೀಗಂಧ, ಗಂಗಾ, ಭಾರತ, ಹಿಮಾಲಯ, ಗಾಂಧೀಜಿ, ಬೆಂಗಳೂರು, ಈಶ್ವರ, ಸೀತಾ, ಬೆಳಗಾವಿ, ರಾಮಯ್ಯ, ಕಾವೇರಿ, ಗೋವಿಂದ, ಕೃಷ್ಣ, ಸೇಬು, ಭಗತ್ ಸಿಂಗ್, ಗುಲಾಬಿ, ಬೇವಿನ ಮರ, ಸಿಂಹ, ಚಿರತೆ, ಹುಲಿ, ರಾಜಸ್ಥಾನ, ದೆಹಲಿ, ತಾಜ್ ಮಹಲ್, ಸೀಬೆಗಿಡ, ಹಿಟ್ಲರ್, ವಿಜಯಪುರ, ದಾಂಡೇಲಿ, ಕ್ರೀಡಾಂಗಣ, ಶಿವ, ವಿಧಾನಸೌಧ, ಆಫ್ರಿಕಾ, ಸಿದ್ಧಾರ್ಥ್, ಕರ್ನಾಟಕ, ಅರ್ಜುನ, ಆಲದ ಮರ, ಹೋಳಿಗೆ. ಇವೆಲ್ಲ ಅಂಕಿತನಾಮಕ್ಕೆ ಉದಾಹರಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.